ari cot ಗೆ ಯಾವ ಥರ ಬಟ್ಟೆ ಫಿಕ್ಸ್ ಮಾಡಿದ್ದೀನಿ ಅಂತ ಈ ವಿಡಿಯೋನ ನೋಡಿ, ಪೂರ್ತಿ ಕ್ಲಿಯರಾಗಿ ಗೊತ್ತಾಗುತ್ತೆ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು ari cot ಗೆ ಯಾವ ರೀತಿಯಾಗಿ ಬಟ್ಟೆನ ಫಿಕ್ಸ್ ಮಾಡೋದು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ ನೋಡಿ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಮ್ಮದೇನೊಂದು ಶಾಪ್ ಅಂತ ಏನು ನಾನು ಓಪನ್ ಮಾಡ್ಕೊಂಡಿಲ್ಲ, ಮನೇಲೇ ಮಾಡ್ತಾ ಇರೋದು ನಾನು. ಯಾಕಂತಂದರೆ ಮನೇಲೇ ನಾವು ಬೇರೆ ಕಡೆ ಹೆಣ್ಮಕ್ಳು ಹೊರಗಡೆ ಹೋಗಿ ನಾವು ಶಾಪೆಲ್ಲ ಓಪನ್ ಮಾಡಿ ಮತ್ತು ಮನೇಲೂ ಕೆಲಸ ಮುಗಿಸಿ ಬೇರೆ ಕಡೆ ಹೋಗಿ ನಾವು ಮಾಡೋಕ್ಕಾಗಲ್ಲ. ಅದರಿಂದ ತುಂಬ ತೊಂದರೆ ಆಗುತ್ತೆ. ನಾವು ಮನೇಲೇ ಮಾಡಿಕೊಂಡ್ರೆ ಮನೇಲಿ ಅಡುಗೆನೂ ಮಾಡ್ಬೋದು, ಮಕ್ಕಳನ್ನು ನೋಡ್ಕೋಬೋದು, ಮನೆ ಕೆಲಸನೂ ಮಾಡ್ಕೋಬೋದು, ಹೊರಗಡೆ ಹೋಗೋದು ತಪ್ಪುತ್ತೆ. ಅದಕ್ಕೋಸ್ಕರ ನಾನು ಮನೇಲೇ ಮಾಡ್ಕೊಂಡಿದ್ದೀನಿ, ಹೊರಗಡೆ ಶಾಪೆಲ್ಲೂ ಓಪನ್ ಮಾಡ್ಕೊಂಡಿಲ್ಲ. ನನಗೆ ಅನುಕೂಲ ಯಾವ ಥರ ಇದೆಯೋ ಆ ಥರ ನಾನು ಮಾಡ್ಕೊಂಡಿದ್ದೀನಿ. ನಂದೇನು ಟ್ರೆಡಿಷ್ನಲ್ ಆಗಿ ಪ್ರೊಫೆಷ್ನಲ್ ಆಗಿ ಇರಬೇಕು ಅಂತ ಏನಿಲ್ಲ. ಹೆಚ್ಚಿನ ಏನಪ್ಪ ಬಂಡವಾಳನ ಹೂಡಿಕೆ ಮಾಡಿ ನಾವು ಏನಪ್ಪ ಆದಾಯನ ಎಷ್ಟು ಗಳಿಸ್ತೀವಿ ಅನ್ನೋದಕ್ಕಿಂತ ನಾವು ಕಡಿಮೆ ಬಂಡವಾಳ ಹಾಕಿ ಎಷ್ಟು ಆದಾಯನ ಪಡ್ಕೊಂಡ್ವಿ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಅದಕ್ಕೋಸ್ಕರ ನಾನು ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ ನೋಡಿ, ಯಾವ ರೀತಿಯಾಗಿ ಏನಪ್ಪ ಈಗ ari cot ಗೆ ದಾರನ ಫಿಕ್ಸ್ ಮಾಡ್ತಾಯಿದ್ದೀನಿ ಅಂತ. ಈಗ ನೂಲು ಕಟ್ಟೋ ದಾರ 4 ಎಳೆದು ಒಂದೇ ಸರಿಗೆ ಬರುತ್ತೆ ನೂಲು ಕಟ್ಟೋ ದಾರ. ಆ ದಾರನ ತಗೊಳ್ಳಿ. ಆ ದಾರನ ತಗೊಂಡು ಒಂದು ಬಿಗ್ I ನೀಡಲ್ಗೆ ಆ ದಾರನ ನುಗ್ಸ್ಕೊಳ್ಳಿ. ನುಗ್ಸ್ಕೊಂಡು ಅಲ್ಲಿ ದಾರ ಕೊಟ್ಟಿದ್ದಾರಲ್ವ, ಅದೇ ಆ ಪಟ್ಟಿಗೆ ದಾರ ನುಗ್ಸಿದಾರಲ್ಲ, ಆ ದಾರಕ್ಕೆ ಬಟ್ಟೆನ ಹೊಲ್ಕೋತಾ ಹೋಗಬೇಕು. ಆ ದಾರ ಎಲ್ಲಿವರೆಗೂ ಬರುತ್ತೆ ಎಡ್ಜು ಒಂದು 2 inch 2 inch 2 inch gap ಬಿಟ್ಟು ಬಿಟ್ಟು ದಾರನ ಬಟ್ಟೆನ ಹೊಲ್ಕೋತಾ ಹೋಗಬೇಕು. ಆ ಥರ ನಾವು ಬಟ್ಟೆನ ಹೊಲ್ಕೋತಾ ಹೋದರೆ ಏನಾಗುತ್ತೆ ಅಂದರೆ ಬಟ್ಟೆ ಸ್ಟಿಫಾಗಿ ಕೂರುತ್ತೆ, ರಿಂಕಲ್ಸ್ ಅನ್ನೋದು ಅವಾಯ್ಡ್ ಆಗುತ್ತೆ. ಜಾಸ್ತಿ ನಾವು ಸ್ವಲ್ಪ ಸ್ಪೇಸ್ ಕೊಟ್ಟು ಕೊಟ್ಟು ದಾರದಿಂದ ಬಟ್ಟೆನ ಎಣಿತಾ ಹೋದ್ವಿ ಅಂತಂದರೆ ಏನು ಪ್ರಾಬ್ಲಮ್ ಆಗುತ್ತೆ ಅಂತಂದರೆ ಅದು ಬಟ್ಟೆ ರಿಂಕಲ್ಸ್ ಬರೋ ಚಾನ್ಸಸ್ ಇರುತ್ತೆ, ಲೂಸ್ ಬರೋ ಚಾನ್ಸಸ್ ಇರುತ್ತೆ. ಅದಕ್ಕೆ ಹೇಳ್ತಾ ಇದ್ದೀನಿ, ಏನಪ್ಪ ಯಾವುದೇ ಥರದ ಪ್ರಾಬ್ಲಮ್ ಬರಬಾರ್ದು ಮತ್ತು ಯಾವುದೇ ಥರದ ರಿಂಕಲ್ಸ್ ಬರಬಾರ್ದು, ಬಟ್ಟೆ ಟೈಟಾಗಿ ಕೂತ್ಕೋಬೇಕು ಅನ್ನೋರು ನೀವು ಏನಪ್ಪ ನೀಟಾಗಿ ಸ್ಟಿಚ್ ಮಾಡ್ತಾ ಹೋಗ್ಬೇಕಷ್ಟೇ. ಏನು ಒಂದೊಂದು ಇಂಚ್ ಎರಡೆರಡು ಇಂಚ್ ಗ್ಯಾಪ್ಗೆ ಬಟ್ಟೆನ ಸ್ಟಿಚ್ ಮಾಡ್ತಾ ಹೋಗಿ, ಏನು ಪ್ರಾಬ್ಲಮ್ ಬರಲ್ಲ, ಚೆನ್ನಾಗಿ ಕೂರುತ್ತೆ ಅದು. ನಾನು ಅದಕ್ಕೇ ನೋಡಿ ಎಷ್ಟು ಒಂದು ಹಾಫ್ ಆನ್ ಅವರ್ ಆದರೂ ಬೇಕೇ ಬೇಕು. ನಾವು ಈ ಥರ ಎಲ್ಲ ಬಟ್ಟೆನ ಫಿಕ್ಸ್ ಮಾಡ್ತೀನಿ ಕಾಟ್ಗೆ ಅಂತ ಅಂದರೆ ಒಂದು ಹಾಫ್ ಆನ್ ಅವರ್ ಆದರೂ ಬೇಕೇ ಬೇಕು. ಆ ಕಾಟ್ಗೆ ನಾವು ಬಟ್ಟೆನ ಫಿಕ್ಸ್ ಮಾಡೋಕ್ಕೆ ಒಂದು ಹಾಫ್ ಆನ್ ಅವರ್ ಲೇಟ್ ಆಗುತ್ತೆ. ಬಟ್ ರಿಂಗಿಗಾದರೆ ಒಂದು 10 ನಿಮಿಷ ಸಾಕು, ಬೇಗನೆ ಫಿಕ್ಸ್ ಮಾಡಿಬಿಡ್ಬೋದು ರಿಂಗಲ್ಲಾದರೆ. ರಿಂಗು ಮತ್ತು ಸ್ಟ್ಯಾಂಡ್ ಅದನ್ನು ತೊಗೊಂಡಿದ್ದೀನಿ. ಸ್ಟಾರ್ಟಿಂಗ್ ನಾನು ಅದನ್ನೇ ತೊಗೊಂಡಿದ್ದೆ, ಅದ್ರಲ್ಲಿ ಬೇಗ ಫಿಕ್ಸ್ ಮಾಡ್ಬೋದು. ಬಟ್ ಆದರೆ ಸ್ಪೇಸ್ ಅಂದರೆ ಸ್ಲೀವ್ ಇರ್ತು ಜಾಸ್ತಿ ಇರೋರು, ಆರ್ಮೋಲ್ ರೌಂಡ್ ಜಾಸ್ತಿ ಇರೋರು, ಮತ್ತು ಬ್ಯಾಕ್ ನೆಕ್ ಡೀಪ್ ಲೆಂತ್ ಜಾಸ್ತಿ ಇರುವಾಗ, ಮತ್ತು ಬ್ಯಾಕ್ ಫುಲ್ಲು ವರ್ಕ್ ಹಾಕಬೇಕಾದ್ರೆ ಆ ಥರ ಎಲ್ಲ ಮಾಡಬೇಕಾದ್ರೆ ರಿಂಗಲ್ಲಿ ಆಗಲ್ಲ, ತುಂಬ ಕಷ್ಟ ಆಗುತ್ತೆ. ಮತ್ತು ಅದು ಒಂದು ಸರಿ ಬ್ಯಾಕ್ ಫಿಕ್ಸ್ ಮಾಡಿದ್ಮೇಲೆ ಬ್ಯಾಕ್ ಕಂಪ್ಲೀಟ್ ಮಾಡೋವರೆಗೂ ನಾವು ಮತ್ತೆ ಸ್ಲೀವ್ಗೆ ಕೈ ಹಾಕೋಕ್ಕಾಗಲ್ಲ. ಇದರಲ್ಲಿ ಆ ಥರ ಒಂದು ಸರಿ ಫಿಕ್ಸ್ ಮಾಡ್ಕೊಂಬಿಟ್ಕೊಬಿಟ್ರೆ ಈ ಕಡೆ ಸ್ಲೀವು ಮಾಡ್ತಾ ಇರ್ಬೋದು, ಬ್ಯಾಕು ಮಾಡ್ತಾ ಇರ್ಬೋದು. ಒಂದು ಸರಿಗೆ ಈ ಕಾಟಲ್ಲಿ 3-4 ಜನ ಕೂತ್ಕೊಂಡು ಕೆಲಸ ಮಾಡ್ಬೋದು, ಒಬ್ಬರೇ ಕೂತ್ಕೊಂಡು ಮಾಡಬೇಕು ಅನ್ನೋದೇನಿಲ್ಲ. ಯಾಕಂದರೆ ಸ್ಲೀವ್ ಒಬ್ಬರು, ಫ್ರಂಟ್ ಒಬ್ಬರು, ಬ್ಯಾಕ್ ಒಬ್ಬರು ಆ ಥರ ಮಾಡ್ಬೋದು, ಏನು ಪ್ರಾಬ್ಲಮ್ ಇಲ್ಲ. ನೋಡಿ ನಾನು ಯಾವ ಥರ ಎಣಿತಾ ಇದ್ದೀನಿ ಅಂತ ಅದೇ ಥರ ನೀವು ಕೂಡ ಎಣೀರಿ. ನಾನು ಏನಪ್ಪ ಬಟ್ಟೆನ ಅದೇ ರೀತಿಯಾಗಿ ಎಣಿತಾ ಇದ್ದೀನಿ, ನೀವು ಅಷ್ಟೇ ಇದೇ ರೀತಿಯಾಗಿ ಎಣಿಬೇಕು ಬಟ್ಟೆನ. ಈ ರೀತಿಯಾಗಿ ನೀವು ಹೊಲ್ಕೊಂಡ್ರೆ ಬಟ್ಟೆನ ಅದು ತುಂಬ ಚೆನ್ನಾಗಿ ಬರುತ್ತೆ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇದು ನನ್ನ ಮನೇಲಿರುವಂಥ ಮರದಲ್ಲೇ ಮಾಡಿಸ್ಕೊಂಡಿದ್ದು ಇದು ಕಾಟನ್ನು.
ಆಚಾರಿ ಕೈ ಕೊಟ್ಬಿಟ್ಟು ನಮ್ಮ ರಿಲೇಷನ್ ಒಬ್ಬರು ತೊಗೊಂಡಿದ್ರು, ಇದೇ ಥರ ಹೆಜ್ಜೆ ಹಾಕ್ಕೊಡಿ ಅದಕ್ಕೆ, ಮತ್ತು ಇದೇ ಥರ ಕಟಿಂಗ್ ಎಲ್ಲ ಕೊಡಿ, ಇದೇ ಥರ ಹೋಲ್ಸ್ ಎಲ್ಲ ಕೊಡಿ ಅಂತ ಹೇಳ್ದೆ ಅವ್ರಿಗೆ. ಸರಿ ಆಯಿತು ಮಾಡ್ಕೊಡ್ತೀನಿ ಅಂತ ಅಂದ್ಬಿಟ್ಟು ಅವರು ಮಾಡಿಕೊಟ್ರು. ಆ ಥರ ಎಲ್ಲ ಇದು ಮರ ಅಲ್ಲದೇ 3200 100 ರೂಪಾಯಿನೋ ಏನೋ ಕೂಲಿ ಕೊಟ್ಟೆ ನಾನು ಅವ್ರಿಗೆ. ಅದು ಏನಪ್ಪ ಪಾದಗಳು ನಾನು ಕೆಳಗಡೆ ಕೂತ್ಕೊಂಡು hand work ಮಾಡಿದ್ರೆ ನೆಲದ ಮೇಲೆ ಕೂತ್ಕೊಂಡು ಬ್ಯಾಕ್ ಪೇನ್ ತುಂಬ ಬರ್ತಾಯಿತ್ತು. ಅದಕ್ಕೆ ನಾನು ಥಿಂಕ್ ಮಾಡಿದೆ ಬ್ಯಾಕ್ ಪೇನ್ ತುಂಬ ಬರುತ್ತೆ ಏನಪ್ಪ ಈ ಥರ ಮಾಡಿದ್ರೆ ಅಂತ ಅಂದ್ಬಿಟ್ಟು ನಾನೇನು ಮಾಡಿದೆ ಅಂತಂದರೆ ಏನಪ್ಪ ಮಾಮೂಲಿ ಇವಾಗ ನನಗೆ ಚೇರ್ ಮೇಲೆ ಕೂತ್ಕೊಂಡು ವರ್ಕ್ ಯಾವ ಥರ ಮಾಡ್ಕೊಳ್ಬೇಕು, ನಮ್ಮ ಕಂಫರ್ಟಬಲ್ ಸ್ಪೇಸ್ ಎಷ್ಟು ಬೇಕು ಅಂತ ನೋಡಿಕೊಂಡೆ. ಚೇರ್ ಮೇಲೆ ಕೂತ್ಕೊಂಡು ಎಷ್ಟು ಲೆಂತ್ಗೆ ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ ಇದನ್ನು ಆರಿಕಾಟ್ನ ಮಂಚದ ಥರ ಅಷ್ಟು ಲೆಂತ್ಗೆ ನಾನು ಏನು ಮಾಡಿದೆ ಅಂದರೆ ಮರದ ಪೀಸ್ ನಮ್ಮ ಮನೇಲಿ ಇವೆಲ್ಲ ಕೊಟ್ಬಿಟ್ಟು ಒಂದು ಇವಾಗ ಕೆಳಗಡೆ ಕೂತ್ಕೊಂಡು ಮಾಡ್ತೀನಿ, ನಾನು ಚೇರ್ ಮೇಲೆ ಕೂತ್ಕೊಳ್ಳೋಕ್ಕಾಗ್ತಾಯಿಲ್ಲ ಅಂದರೆ ಅದಕ್ಕೊಂದು ಹೋಲ್ ಮಾಡಿಸ್ಕೊಂಡೆ. ಮತ್ತು ಮೀಡಿಯಮ್ ಚೇರ್ ಬರ್ತವೆ ನೋಡಿ, ಮೀಡಿಯಮ್ ಚೇರ್ಗಳು, ಆ ಥರ ಕೂತ್ಕೊಂಡು ಮಾಡೋಕ್ಕೆ ಆ ಮಧ್ಯಕ್ಕೊಂದು ಹೋಲ್ ಹಾಕಿಸ್ದೆ. ಅದು ತೋರಿಸ್ತೀನಿ ಯಾವ ಥರ ನಾನು ಟೈಟ್ ಮಾಡಿದೆ, ನಟ್ಟು ಬೋಲ್ಟ್ ಹಾಕಿ ಅಂತ ತೋರಿಸ್ತೀನಿ. ಆಮೇಲೆ ಚೇರ್ ಮೇಲೆ ಕೂತ್ಕೊಂಡು ವರ್ಕ್ ಹಾಕೋದಕ್ಕೆ ಒಂದು ಹೋಲ್ ಮಾಡಿಸ್ಕೊಂಡೆ, ಅಂದರೆ ಇದಕ್ಕೆ ಪಾದಕ್ಕೆ ಸೈಡಲ್ಲಿ ಫಿಕ್ಸ್ ಮಾಡ್ತೀವಲ್ಲ ಪಾದ, ಅದಕ್ಕೆ. ಆಮೇಲೆ ಇದು ಅವರು ಹೋಲೇನು ಮಾಡಿರಲಿಲ್ಲ, ಈ ಥರ ಪಾದ ಫಿಕ್ಸ್ ಮಾಡ್ಕೊಳ್ಳೋಕ್ಕೆ ಹೋಲೇನು ಮಾಡಿರಲಿಲ್ಲ ಅವರು. ನಾನು ಫಸ್ಟು ಸ್ಟಾರ್ಟಿಂಗು ಅವ್ರು ಮಾಡಿಸ್ಕೊಬಂದ್ಮೇಲೆ ನಾಲ್ಕು ಮೂಲೆ ಸಪೋರ್ಟಾಗಿ ಏನಾದರೂ ಇಟ್ಕೊಂಡು ಚಿಕ್ಕ ಚಿಕ್ಕ ಚೇರ್ ಬರುತ್ತಲ್ಲ ಅದನ್ನ ಇಟ್ಕೊಂಡು ಅದ್ರ ಮೇಲೆ ನೆಲದ ಮೇಲೆ ಕೂತ್ಕೊಂಡು ಮಾಡ್ತಿದ್ದೆ. ಬಟ್ ಬ್ಯಾಕ್ ಪೇನ್ ತುಂಬ ಬಂದ್ಬಿಡ್ತು, ಮತ್ತು ತುಂಬ ಪೇನ್ ಆಗ್ತಾಯಿತ್ತು, ಕೂತ್ಕೊಳ್ಳೋಕೆ ಆಗ್ತಾಯಿರಲಿಲ್ಲ, ಅಷ್ಟೊಂದು ಕಷ್ಟ ಆಯ್ತಾಯಿತ್ತು. ಆವಾಗ ಏನು ಮಾಡಿದೆ ನಾನು ಅಂತಂದರೆ ಸರಿ ಅಂದ್ಬಿಟ್ಟು ಏನಪ್ಪ ಹೋಗಿ ಪಾದಗಳನ್ನ ಕೊಟ್ಬಿಟ್ಟು ನಮ್ಮ ಮನೇಲಿರೋ ಮರಗಳು ಮರತುಂಡೆ ಕೊಟ್ಬಿಟ್ಟು ಮಾಡಿಸ್ಕೊಂಡೆ. ನೋಡಿ ಇವಾಗ ದಾರಕ್ಕೆ ದಾರ ಅದು ಪೋಣಿಸ್ಕೊತಾ ಹೋಯ್ತಾ ಇದ್ದೀನಿ. ಇದೇ ಥರ ನೀವು ಅಷ್ಟೇ ದಾರಕ್ಕೆ ದಾರನ ಪೋಣಿಸ್ಕೊತಾ ಹೋಗಬೇಕು. ಆಮೇಲೆ ಏನು ಗೊತ್ತೇ, ದಾರನ ಆಚಾರ ಕೈಲಿ ನಾವು ಇದನ್ನು ಈ ಥರ ನುಲ್ಸೋಕ್ಕಾಗಲ್ಲ. ಯಾಕಂತ ಅಂದರೆ ಅದು ಆಚಾರಗಳು ಅದು ನುಲಿಯೋಕೆ ಬರಲ್ಲ, ಅವ್ರಿಗೆ ಆ ಟೆಕ್ನಿಕ್ ಗೊತ್ತಿಲ್ಲ ಆ್ಯಕ್ಚುಲಿ. ಅದಕ್ಕೋಸ್ಕರ ಹೇಳ್ತಾ ಇರೋದು. ನೀವು ಆರಿ ವರ್ಕ್ ಮಾಡ್ತಾರಲ್ವ, ಆರಿ ವರ್ಕ್ ಮಾಡೋಕ್ಕೆ ಸ್ಟ್ಯಾಂಡ್ ತಗೊಂಡಿರ್ತಾರಲ್ಲ, ಅವ್ರ ಹತ್ರನೇ ನಾವು ಈ ಥರ ದಾರನ ನುಲ್ಸ್ಕೋಬೇಕಾಗುತ್ತೆ. ಅವರೇ ನುಲಿಯೋದು, ಅದು ತುಂಬ ಟೈಟಾಗೂ ನುಲಿಬೇಕು, ಮತ್ತು ಅದು ನುಲಿಯೋ ಟೆಕ್ನಿಕ್ಕೇ ಬೇರೆ ಇರುತ್ತೆ. ನೋಡಿ ಆ ಸೈಡು ಈ ಸೈಡು ನಾನು ಏನಪ್ಪ ಇವಾಗ ಬಟ್ಟೆನ ಫಿಕ್ಸ್ ಮಾಡಿದೆ. ಮಾಡಾದಮೇಲೆ ಇವಾಗ ಇನ್ನೊಂದು ವುಡ್ ಕೊಟ್ಟಿದ್ರು, ಆ ವುಡ್ನ ಏನು ಮಾಡ್ತಾಯಿದ್ದೀನಿ ಅಂತಂದರೆ ಮೊಳೆ ಬರುತ್ತೆ ಗೊತ್ತಾ, ಗೋಡೆ ಗೋಡೆಯ ಮೊಳೆ, ಆ ಮೊಳೆಯಿಂದ ಆ ಓಲಿದೆ ನೋಡಿ, ಆ ಓಲು ಎಲ್ಲಿಗೆ ಟೈಟ್ ಬೇಕು ಆ ಟೈಟ್ಗೆ ಆ ಮೊಳೆನ ಫಿಕ್ಸ್ ಮಾಡ್ಕೋತಾ ಇದ್ದೀನಿ. ನೋಡಿ ಆ ಥರ ಹಾಕೋಬಿಟ್ಟು ಮೊಳೆ ತಗೊಂಡು ಮೊಳೆನ ಅದರ ಒಳಗಡೆ ಏನು ಮಾಡಿದೆ ಅಂತ ತೋರಿಸ್ದೆ ನೋಡಿ, ಅಲ್ಲಿ ತೋರಿಸ್ತಾ ಇದ್ದೀನಿ ಮೊಳೆನ. ಮೊಳೆನ ನಾನು ಎಲ್ಲಿಗೆ ಬೇಕು, ಎಲ್ಲಿಗೆ ಟೈಟ್ ಬಟ್ಟೆ ತುಂಬ ಟೈಟಾಗಿ ಎಲ್ಲಿ ಕೂರುತ್ತೋ ಅಲ್ಲಿಗೆ ಮೊಳೆನ ಏನಪ್ಪ ಪ್ರೆಸ್ ಮಾಡ್ತಾಯಿದ್ದೀನಿ. ನೋಡಿ ಮತ್ತೆ ನೋಡಿ ಪ್ರೆಸ್ ತಳ್ಳಿ ಹಿಡ್ಕೋತಾ ಇದ್ದೀನಿ, ಬಿಗಿಯಾಗಿ ಕರಿತಾ ಇದ್ದೆ ನಾನು, ಒಂದು ಸ್ವಲ್ಪ ಬನ್ನಿ ಇಲ್ಲಿ ನಾನು ಟೈಟಾಗಿ ಹಿಡ್ಕೋತೀನಿ, ಮೊಳೆನ ಒಳಗಡೆ ಪ್ರೆಸ್ ಮಾಡಿ ಬನ್ನಿ ಅಂತ ಟೈಟಾಗಿ ಹಿಡ್ಕೊಂಡು ಮೊಳೆನ ಪ್ರೆಸ್ ಮಾಡಿ ಮೊಳೆನ ಹಾಕಿಸ್ತಾ ಇದ್ದೀನಿ ಒಳಗಡೆ. ಮೊಳೆ ಹಾಕಾಯಿತು, ಒಂದು ಸೈಡ್ ಟೈಟ್ ಆಯಿತು. ಮತ್ತು ಇನ್ನೊಂದು ಸೈಡ್ ಇವಾಗ ಫುಲ್ ಟೈಟ್ ಮಾಡಬೇಕು ಇದನ್ನು. ಇದು ತುಂಬ ಕಷ್ಟ, ಫುಲ್ ಟೈಟ್ ಮಾಡಬೇಕು. ಬಟ್ಟೆ ಯಾವ ಕಾರಣಕ್ಕೂ ಈಚ್ಕೊ ಬರಲ್ಲ, ಯಾಕಂದರೆ ನಾನು ನೀಟಾಗೆ ಏನಪ್ಪ ಹೊಲ್ಕೊ ಬಂದಿದ್ದೀನಿ ಅದು ಬಟ್ಟೆನ, ಏನು ಪ್ರಾಬ್ಲಮ್ ಇಲ್ಲ, ನೀಟಾಗಿ ಹೊಲ್ದಿರೋದ್ರಿಂದ. ನೋಡಿ ನಾನು ಟೈಟಾಗಿ ಹಿಡ್ಕೋತಾ ಇದ್ದೀನಿ ಒಳಗಡೆ ಅದನ್ನ ಏನಪ್ಪ ಇದು ನುಗ್ಸ್ದೆ. ಇವಾಗ ನೋಡಿ ಬಟ್ಟೆ ಆ ಸೈಡು ಈ ಸೈಡು ಲೆಫ್ಟು ಮತ್ತು ರೈಟ್ ಸೈಡು ಏನೋ ಟೈಟ್ ಆಯಿತು ಬಟ್ಟೆ. ಇವಾಗ ಫ್ರಂಟು ಮತ್ತು ಫ್ರಂಟ್ ಆಪೋಸಿಟಲ್ಲಿ ಬಟ್ಟೆ ಟೈಟ್ ಆಗಬೇಕು. ಆ ಥರ ಟೈಟ್ ಆಗಬೇಕಂದ್ರೆ ಇದು ಅಷ್ಟೇ ಒಂದು ಮುಕ್ಕಾಲು ಇಂಚ್ ಮುಕ್ಕಾಲು ಇಂಚ್ ಗ್ಯಾಪ್ ಕೊಟ್ಟು ಕೊಟ್ಟು ದಾರಾನ ಎಳ್ಕೋಬೇಕು. ಆ ಥರ ಎಳ್ಕೊಂಡಾಗ ಅದು ಬಟ್ಟೆ ತುಂಬ ಟೈಟಾಗಿ ಕೂರುತ್ತೆ. ಆ್ಯಕ್ಚುಲಿ ಮುಕ್ಕಾಲು ಇಂಚು ಜಾಸ್ತಿನೇ ಆಯಿತು, ಅರ್ಧ ಇಂಚ್ಗೆ ಕೂರಿಸ್ಬೇಕಾಗಿತ್ತು. ಬಟ್ ನನಗೆ ಎಕ್ಸ್ಪೀರಿಯೆನ್ಸ್ ಇರೋದ್ರಿಂದ ಸ್ವಲ್ಪ ವರ್ಕ್ ಹಾಕೋತೀನಿ, ಬಟ್ಟೆ ಲೂಸ್ ಬಂದ್ಬಿಡುತ್ತೆ. ಇಲ್ಲಾಂದರೆ ನೋಡಿ, ಮುಕ್ಕಾಲು ಇಂಚ್ ಮುಕ್ಕಾಲು ಇಂಚ್ ಗ್ಯಾಪ್ಗೆ ನಾನು ಯಾವ ಥರ ಏನಪ್ಪ ಅದು ದಾರಾನ ಇದು ಮಾಡ್ತಾಯಿದ್ದೀನಿ, ಏನೋ ಎಳ್ಕೊತಾ ಇದ್ದೀನಿ ಅಂತ. ಇದೇ ಥರ ನೀವು ಮುಕ್ಕಾಲು ಇಂಚ್ ಗ್ಯಾಪ್ಗೆ ದಾರಾನ ಎಳ್ಕೋಬೇಕು. ದಾರಾನ ಗಂಟು ಹಾಕ್ಕೊಂಡು ಮುಕ್ಕಾಲು ಇಂಚ್ ಮುಕ್ಕಾಲು ಇಂಚ್ ಗ್ಯಾಪ್ಗೆ ಸೂಜಿಲಿ ದಾರಾನ ಎಳ್ಕೊತಾ ಇದ್ದೀನಿ. ಕುಚ್ಚು ಹಾಕೋರಿಗೆ ಗೊತ್ತಿರುತ್ತೆ ಬಿಗ್ I needle ಅಂದರೆ ಏನು ಅಂತ. ಆ ಬಿಗ್ I ನೀಡಲ್ಗೆ ದಾರಾನ ನುಗ್ಸ್ಕೊಂಡು ಈ ಥರ ನಾವು ಬಟ್ಟೆನ ಎಳ್ಕೋಬೇಕು. ಬಟ್ಟೆ ಯಾವ ಕಾರಣಕ್ಕೂ ಏನಪ್ಪ ಎಳ್ಕೊಳ್ಳಲ್ಲ. ಅರ್ಧ ಇಂಚ್ ಮಾರ್ಜಿನಿಂದ ಅರ್ಧ ಇಂಚ್ ಒಳಗಡೆ ತೊಗೊಳ್ಳಿ, ಪೂರ್ತಿ ತುದಿಯಾಗಿ ಹಾಕ್ಬೇಡಿ ದಾರಾನ, ತುಂಬ ಚೆನ್ನಾಗಿ ಬರುತ್ತೆ. ಒಂದಿನ ರಿಂಗು ಅಷ್ಟೇ, ಸ್ಟ್ಯಾಂಡು ಮತ್ತು ರಿಂಗ್ಗೆ ಯಾವ ಥರ ಬಟ್ಟೆ ಫಿಕ್ಸ್ ಮಾಡೋದು ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಈ ಥರ ನೀವು ari cot fix ಮಾಡ್ಕೋಬೇಕು. ಎಕ್ಸ್ಪೀರಿಯೆನ್ಸ್ ಇರೋರಿಗೆ ari cot ಬಟ್ಟೆ ಫಿಕ್ಸ್ ಮಾಡ್ಕೊಳ್ಳೋದು ಬರುತ್ತೆ, ಯಾಕಂದರೆ ಅವ್ರಿಗೆ ಆಲ್ರೆಡಿ ಎಕ್ಸ್ಪೀರಿಯೆನ್ಸ್ ಇರುತ್ತೆ ಮತ್ತು ವರ್ಕ್ ಹಾಕೋದು ಬರ್ತಾ ಇರುತ್ತೆ. ನೋಡಿ, ನಾನು ಈ ಫೀಲ್ಡಲ್ಲಿ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಹ್ಯಾಂಡ್ ವರ್ಕೇ ಆಗಿರ್ಬೋದು, ಮಷಿನ್ ವರ್ಕೇ ಆಗಿರ್ಬೋದು, ನಮ್ಗೆ ಎಷ್ಟೇ ಎಕ್ಸ್ಪೀರಿಯೆನ್ಸ್ ಆಗಿದ್ದರೂ ಕೂಡ ಫಿನಿಶಿಂಗ್ ಅನ್ನೋದನ್ನ ಕೊಡಬೇಕು ಅಂದರೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಆ ಫಿನಿಶಿಂಗ್ ಅನ್ನೋದು ನಾವು ನೀಟಾಗಿ ಕೊಟ್ವಿ ಅಂದರೆ ಮಾತ್ರ ಅದು ನೀಟಾಗಿ ಬರುತ್ತೆ, ಇಲ್ಲಾಂದರೆ ಯಾವ ಕಾರಣಕ್ಕೂ ಅದು ನೀಟಾಗಿ ಬರೋಲ್ಲ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಫಿನಿಶಿಂಗ್ ಅನ್ನೋದು ನೀಟಾಗಿ ಬರಬೇಕು ಅಂತ ಅಂದರೆ ನಾವು ನೀಟಾಗಿ ಮಾಡಬೇಕು, ಏನೋ ವರ್ಕ್ ಅನ್ನೋದನ್ನ ನೀಟಾಗಿ ಮಾಡಬೇಕು. ಅದು ಫಿನಿಶಿಂಗ್ ಅನ್ನೋದು ಬರಬೇಕಂದ್ರೆ ಟ್ರಿಕ್ಸ್ ಮತ್ತು ಟಿಪ್ಸ್ನ ಫಾಲೋ ಮಾಡಬೇಕಾಗುತ್ತೆ. ನಾನು 101 ಥರ ಸ್ಟಿಚ್ಚು ಕೂಡ ನಾನು ಕಲ್ತಿದ್ದೀನಿ. 101 ಸ್ಟಿಚ್ಚು ಕಲ್ತಿದ್ರು ಕೂಡ ನನಗೆ ಬರ್ತಾ ಇಲ್ಲ, ಏನೋ ಫಿನಿಶಿಂಗ್ ಅನ್ನೋದು ಬರ್ತಾ ಇಲ್ಲ ಅಂತ ಅನ್ನೋರು ತುಂಬ ಜನ ಇರ್ತಾರೆ. ಯಾಕಂದರೆ 101 ಥರ ಸ್ಟಿಚ್ಚು ಕಲ್ತಿರ್ತಾರೆ, ಜರ್ದೋಸಿ ಲೀಫ್ ಫಿಲ್ಲಿಂಗ್ ಬರ್ತಾರಲ್ಲ, ಥ್ರೆಡ್ಡಲ್ಲಿ ಲೀಫ್ ಫಿಲ್ಲಿಂಗ್ ಬರ್ತಾರಲ್ಲ. ಅದು ನಾವು 101 ಥರ ಸ್ಟಿಚ್ ಕಲ್ತಿದ್ರು ಕೂಡ ಅದು ಫಿಲ್ಲಿಂಗ್ ಸ್ಟೆಪ್ ಅನ್ನೋದು, ಟಿಪ್ಸ್ ಅನ್ನೋದು ಬೇರೆ ಬೇರೆ ಥರ ಇರುತ್ತೆ. ನಾನು ಕೂಡ 120 ಥರ ಸ್ಟಿಚ್ಚನ್ನ ಕಲ್ತಿದ್ದೀನಿ. ಕಲ್ತಿದ್ರು ಕೂಡ ಸ್ಟಾರ್ಟಿಂಗ್ ನನಗೆ ಅಷ್ಟು ಏನಪ್ಪ ಚೆನ್ನಾಗಿ ಬಂದಿಲ್ಲ. ಯಾಕಂದರೆ ಅದು ಜಸ್ಟು ಫಿಲ್ಲಿಂಗ್ ಹೇಳ್ಕೊಟ್ಟಿರ್ತಾರೆ ಅಷ್ಟೇ, ಆದರೆ ಅದಕ್ಕೆ ಬೇಕಾಗಿರುವಂತಹ ಟಿಪ್ಸ್ಗಳನ್ನ ನಮ್ಗೆ ಹೇಳ್ಕೊಟ್ಟಿರಲ್ಲ. ಯಾವ ಥರ ಫಿಲ್ಲಿಂಗ್ ಮಾಡಬೇಕು, ಒಳಗಡೆ ಅದು ದಪ್ಪ ಕಾಣಬೇಕಂದ್ರೆ ಯಾವ ರೀತಿಯಾಗಿ ಒಳಗಡೆ ಏನು ಅವರು ಹೇಳಿರ್ತಾರೆ, ಪೈಪಿಂಗ್ ಥ್ರೆಡ್ನ ಏನೋ ಸ್ಟಿಕ್ ಮಾಡಿಬಿಡಿ, ಅದ್ರ ಮೇಲೆ ಥ್ರೆಡ್ನ ಫಿಲ್ ಮಾಡಿ ಅಂತ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಪೈಪಿಂಗ್ ಥ್ರೆಡ್ನ ಗಮ್ಮಲ್ಲಿ ಸ್ಟಿಕ್ ಮಾಡಿಬಿಟ್ಟು ಅದ್ರ ಮೇಲೆ ಥ್ರೆಡ್ ಫಿಲ್ಲಿಂಗ್ ಕೊಟ್ಟರೆ ತುಂಬ ದಪ್ಪ ಕಾಣುತ್ತೆ. ಆಮೇಲೆ ಏನು ಗೊತ್ತಾ, ಅದು ಒಂದು ಸ್ವಲ್ಪ ಏನಾದ್ರು ಗ್ಯಾಪ್ ಬಿಟ್ಕೊಂಡ್ರು ಪೈಪಿಂಗ್ ಥ್ರೆಡ್ ಹೈಲೈಟಾಗಿ ಕಾಣಿಸ್ತಾ ಇರುತ್ತೆ. ಆ ರೀತಿಯಾಗಿ ಮಾಡೋದ್ರಿಂದ ಅದು ಫಿನಿಶಿಂಗ್ ಚೆನ್ನಾಗಿ ಬರಲ್ಲ. ಮುಂದೆ ವೀಡಿಯೋಗಳಲ್ಲಿ ಏನೇನು ಮಾಡಬೇಕು ಅಂತ ಹೇಳ್ಕೊಡ್ತೀನಿ ನಿಮಗೆ. ನೋಡಿ, ಒಂದು ಸೈಡು ನನ್ನ ಫ್ರಂಟ್ ಸೈಡು ಅದು ರೆಡಿ ಆಯಿತು. ಇವಾಗ ಫ್ರಂಟ್ ಆಫ್ ಆಪೋಸಿಟು ರೆಡಿ ಮಾಡ್ಕೋಬೇಕು. ನೋಡಿ, ದಾರಾನ ಸುತ್ತಬೇಕು. ಅದು ನಾಲ್ಕು, ಅದು ನಾಲ್ಕು, ಇವಾಗ ಎರಡು ಮೂಲೆನೂ ಅದು ಜಾಯಿಂಟ್ ಆಗಿದೆಯಲ್ಲ, ಅಲ್ಲಿ ದಾರಾನ ಸುತ್ತಬೇಕಾಗುತ್ತೆ. ಅಲ್ಲಿ ದಾರಾನ ಆ ಥರ ಸುತ್ಕೋಬೇಕು. ಆ ಥರ ದಾರಾನ ಸುತ್ಕೊಂಡ್ರೆ ನಾವು ಅದು ಟೈಟಾಗಿ ಕೂರುತ್ತೆ, ಯಾವ ಕಾರಣಕ್ಕೂ ಕಳ್ಕೊಬರಲ್ಲ. ನಾವು ಎಷ್ಟೇ ಸ್ಟಿಫಾಗಿ ಬಟ್ಟೆನ ಎಳೆದ್ರೂ ಕೂಡ ಸೂಜಿಯಿಂದ ದಾರ ಕಿತ್ಕೊಬರಲ್ಲ. ಆ ಸೈಡ್ ಆಯಿತು. ಇವಾಗ ಈ ಸೈಡ್ಗೆ ನಾನು ದಾರಾನ ಫಿಕ್ಸ್ ಮಾಡ್ತಾಯಿದ್ದೀನಿ. ಈ ಸೈಡ್ಗೂ ಕೂಡ ಅಷ್ಟೇ, ನಾನು ಮಾಮೂಲಿ ದಾರನ ನಾಲ್ಕೆಳೆ ಸುತ್ಕೊಂಡಿರೋ ದಾರ, ಇವಾಗ ಹಾರ ಮಾಡೋಕ್ಕೆಲ್ಲ ದಾರ ತಗೊಬತ್ತಾರಲ್ಲ, ಆ ದಾರನ ತಗೊಳ್ಳಿ. ಪೈಪಿಂಗ್ ಥ್ರೆಡಲ್ಲೂ ಕೂಡ ಮಾಡೋದಿರುತ್ತೆ. ನನಗಾಗಿರೋ ಎಕ್ಸ್ಪೀರಿಯೆನ್ಸಲ್ಲಿ ಪೈಪಿಂಗ್ ಥ್ರೆಡು, ಇವಾಗ ನಾವು ಪೈಪಿಂಗ್ ಮಾಡ್ತೀವಲ್ಲ ದಾರ, ಆ ಪೈಪಿಂಗ್ ಥ್ರೆಡ್ ಬರುತ್ತೆ ನೋಡಿ, ಆ ಪೈಪಿಂಗ್ ಥ್ರೆಡ್ ತಗೊಂಡು ನಾವು ಬಟ್ಟೆನ ಎಳೆಯೋಕೆ ಹೋದ್ರೆ ಏನಾಗುತ್ತೆ ಅಂದರೆ ಬಟ್ಟೆನೇ ಕಿತ್ಕೊಬಂದ್ಬಿಡುತ್ತೆ. ಯಾಕಂದರೆ ದಾರನೇ ಬಟ್ಟೆಗಿಂತ ಬಿಗಿಯಾಗಿರುತ್ತೆ. ಆವಾಗ ನನಗಿದು ಬ್ಯಾಡ್ ಎಕ್ಸ್ಪೀರಿಯೆನ್ಸ್ ಆಗಿದೆ. ಏನು ಪೈಪಿಂಗ್ ಥ್ರೆಡಿಂದ ಬಟ್ಟೆ ಹೊಲ್ಕೊಂಡು ಹೋಗ್ಬೇಕಾದ್ರೆ ಬಟ್ಟೆನೇ ಜಡ್ಕೊಬಂದ್ಬಿಟ್ಟಿರೋದಿದೆ. ಆದರೆ ಇದು ದಾರ ಸ್ಮೂತ್ ಇರುತ್ತೆ, ಬಟ್ಟೆ ಜಡ್ಕ ಬರಲ್ಲ, ಬಟ್ಟೆ ಟೈಟ್ ಆಗುತ್ತೆ, ಬಟ್ಟೆ ಜಡ್ಕ ಬರಲ್ಲ. ಆದ್ದರಿಂದ ನನಗೆ ಖುಷಿ ಆಯಿತು ಈ ದಾರನ ಯೂಸ್ ಮಾಡೋಣ ಅಂತ. ಇದು ಯಾವ ಥರ ಆಯ್ತು ಅಂದರೆ ಒಂದು ಇನ್ಸಿಡೆಂಟ್ ನಡೀತು. ಏನಂದರೆ ಇದೇನು ಯಾರು ಹೇಳ್ಕೊಟ್ಟಿಲ್ಲ, ಪೈಪಿಂಗ್ ಥ್ರೆಡ್ ಖಾಲಿ ಆಗಿಬಿಟ್ಟಿತ್ತು. ಪೈಪಿಂಗ್ ಥ್ರೆಡ್ ಖಾಲಿ ಆಗಬೇಕಾದ್ರೆ ಹಾರ ಮಾಡೋಕ್ಕೆ ಅಂದ್ಬಿಟ್ಟು ದಿಂಡು ಕಟ್ಟೋಕ್ಕೆ ಅಂತ ನಾನು ಈ ಥರ ದಾರನ ಮನೇಲಿ ತಂದು ಇಟ್ಕೊಂಡಿದ್ದು. ನನಗನ್ಸು ಇದು ನಾಲ್ಕೆಳೆ ದಾರ ಅಂತ ನೋಡೋಣ, ಇದ್ರಲ್ಲಿ ಟ್ರೈ ಮಾಡೋಣ ಅಂತ. ಬಟ್ಟೆ ಅದರಲ್ಲಿ ಯಾವ ಥರ ಪೈಪಿಂಗ್ ಥ್ರೆಡಲ್ಲಿ ಬಟ್ಟೆ ಹೊಲಿತಿದ್ನೋ, ಆಮೇಲೆ ಏನು ಗೊತ್ತಾ, ಅದು ಪೈಪಿಂಗ್ ಥ್ರೆಡ್ನ ನಾವು ಬಿಗ್ಗೈ ನೀಡಲ್ಗೆ ನುಗ್ಸೋದು ಕಷ್ಟನೇ, ಅದಕ್ಕೆ ಅದು ತುಂಬ ಕಷ್ಟ ಆಗುತ್ತೆ ನುಗ್ಸೋದು ಕೂಡ. ಆವಾಗ ನನಗನ್ನಿಸ್ತು, ಓ ನುಗ್ಸೋದು ಕಷ್ಟ ಮತ್ತು ಎಳಿಬೇಕಾದ್ರೆ ಬಟ್ಟೆನೇ ಜಡ್ಕೊಬಂದ್ಬಿಡ್ತದೆ, ಈ ದಾರನೇ ಎಷ್ಟೋ ಸುಲಭ ಆಗದೆ ಇದನ್ನೇ ತೊಗೊಳ್ಳೋಣ ಇನ್ಮೇಲೆ ಅಂತ ನನಗನ್ನಿಸ್ತು. ಅದಕ್ಕೆ ಇನ್ನೆರಡು ನಿಮಿಷ ಆಮೇಲೆ ಅದೇ ದಾರದಲ್ಲಿ ನಾನು ಹೊಲ್ಕೊಬಂದೆ. ಏನಾದರೂ ಒಂದು ನಮ್ಮ ಹತ್ರ ಇಲ್ಲ ಅಂತಂದರೆ ಬೇರೆ ನಮ್ಮ ಹತ್ರ ಏನು ವಸ್ತು ಇದೆಯೋ ಅದನ್ನು ಯೂಸ್ ಮಾಡಿಕೊಂಡು ಏನಪ್ಪ ಏನಾದರೂ ಒಂದು ಒಳ್ಳೆಯದಾಗುತ್ತೆ ಅನ್ನೋದಕ್ಕೆ ಇದೇ ಸಾಕ್ಷಿ ಆಯಿತು ಅಂತ ಅನ್ಕೋತೀನಿ. ಬಟ್ ಚೆನ್ನಾಗಿದೆ, ಏನಪ್ಪ ಚೆನ್ನಾಗಿ ಮಾಡ್ಬೋದು. ಹ್ಯಾಂಡ್ ವರ್ಕ್ನ ಫಿನಿಶಿಂಗ್ ಅನ್ನೋದು ಕೊಟ್ಬಿಟ್ರೆ ನಿಮ್ಮ ಲೈಫಲ್ಲಿ ಲೈಫ್ ಲಾಂಗ್ ದುಡ್ಡು ಅನ್ನೋದನ್ನ ನೋಡ್ಬೋದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾರಾದರೂ ಒಂದು ಇಬ್ಬರು ವರ್ಕರ್ಸ್ ಹಾಕ್ಕೊಂಡು ಅದ್ರ ಜೊತೆಗೆ ನೀವು ಕೂಡ ಏನಪ್ಪ ಕೆಲಸ ಮಾಡ್ಬೋದು. ಏನಂದರೆ ಒಂದು ಸರಿಗೆ ಐಟಮ್ ಹಾಕ್ಕೊಂಡ್ರೆ ಒಂದು ಅರ್ಧ ಕೆಜಿ ಬೀಡ್ಸ್ ತೊಗೊಂಡ್ರೆ ಶುಗರ್ ಬೀಡ್ಸ್ನ, ಇಲ್ಲಾಂದರೆ 3 ಬ್ಲೌಸ್ಗಾದರೂ ಆಗುತ್ತೆ. ಅರ್ಧ ಕೆಜಿ ಬೀಡ್ಸ್ ಬಂದು 250 ರುಪೀಸ್ ಆಗುತ್ತೆ. 250 ರುಪೀಸ್ನ ಬಂಡವಾಳ ಹಾಕಿ 3 ಬ್ಲೌಸಲ್ಲಿ ನಾವು ಎತ್ತಬೋದು. ಆದರೆ ಬಟ್ ಸ್ಟಾರ್ಟಿಂಗ್ ಒಂದು 3-4 ವರ್ಷ ತುಂಬ ಕಷ್ಟ ಆಗುತ್ತೆ. ಯಾಕಂತಂದರೆ ಅದು ಏನು ಫಿನಿಶಿಂಗ್ ಅನ್ನೋದು ಬರಲ್ಲ. ಫಿನಿಶಿಂಗ್ ಅನ್ನೋದು ಬರದೇ ಇರಬೇಕಾದ್ರೆ ಕಸ್ಟಮರ್ ಜಾಸ್ತಿ ಅಮೌಂಟ್ ಕೊಡಲ್ಲ. ಕಸ್ಟಮರ್ ಜಾಸ್ತಿ ಅಮೌಂಟ್ ಕೊಡದೇ ಇರಬೇಕಾದ್ರೆ ನಾವು ಹಾಕಿರೋ ಬಂಡವಾಳಕ್ಕಿಂತ ಆದಾಯ ಎತ್ತೋದು ತುಂಬ ಕಷ್ಟ ಆಗುತ್ತೆ. ನೋಡಿ, ಈ ರೀತಿಯಾಗಿ ನಾನು ಫುಲ್ಲು ಎಲ್ಲ ದಾರನ ಫಿಕ್ಸ್ ಮಾಡಿಕೊಂಡೆ. ಬಟ್ಟೆ ತುಂಬ ಟೈಟಾಗಿ ಕೂತ್ಕೊಂಡಿದೆ. ಇವಾಗ ನಾನು ಏನಪ್ಪ ಪಾದಗಳನ್ನ ಮಾಡಿಸ್ಕೊಂಡಿದ್ದೀನಿ ನೋಡಿ, ನಾನಿಲ್ಲಿ ಪಾದಗಳನ್ನ ಮಾಡಿಸ್ಕೊಂಡಿದ್ದೀನಿ. ನಟ್ಟು ಬೋಲ್ಟ್ ಹಾಕಿ ಟೈಟ್ ಮಾಡ್ಕೋತಾ ಇದ್ದೀನಿ. ಆ ಥರ ನೀವು ಕೂಡ ನಟ್ಟು ಬೋಲ್ಟ್ ಹಾಕಿ ಟೈಟ್ ಮಾಡ್ಕೊಳ್ಳಿ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇದನ್ನ ನಾನು ನೈಟಲ್ಲಿ ಫಿಕ್ಸ್ ಮಾಡಿದ್ದು, ಅದಕ್ಕೋಸ್ಕರ ಅಲ್ಲೇ ಎಲ್ಲ ಬೆಡ್ಡೆಲ್ಲ ಇದೆ. ಬಟ್ ಓಕೆ ನೋಡಿ, ಅಲ್ಲಿ ನಾನು ದಾರನ ಫಿಕ್ಸ್ ಮಾಡಿಸ್ಕೊಂಡಿದ್ದೀನಿ. ಈ ಥರ ಎಲ್ಲ ಇದು ಪಾದಗಳನ್ನೆಲ್ಲ ಫಿಕ್ಸ್ ಮಾಡಿಕೊಂಡು ನಾನು ಎಲ್ಲನೂ ಫುಲ್ ಟೈಟ್ ಮಾಡಿಕೊಂಡು ಇದನ್ನ ಫಿಕ್ಸ್ ಆದಮೇಲೆ ಯಾವ ಥರ ಬಂತು ಅಂತ ಫಿನಿಶಿಂಗ್ ನೋಡಿ. ಯಾರ್ಯಾರು ನಮ್ಮ ವೀಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಮತ್ತು ಕಮೆಂಟ್ಸ್ ಮಾಡೋದನ್ನ ಮರಿಬೇಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಏನು ತೋರಿಸ್ಬೇಕಂತ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ. Thank you so much all of you. Bye bye.